ಇಂದಿನ ಶುಭೋದಯ ದಿನ ಒಂದು ಹೊಸ ವಿಷಯ ನಾನು ಇವತ್ತು ಹೇಳಲು ಪಡ್ತಾ ಇದ್ದೀನಿ. ತಾವು ಎಲ್ಲರೂ ಈ ನನ್ನ ಇಡುವೆ ಪೂರ್ತಿ ನೋಡಿ. ಆಲೂಗಡ್ಡೆ ಬೆಲೆ ಏನಾಗಿದೆ ಇವತ್ತು ಬೆಳಗಿನ ಹರಾಜದಲ್ಲಿ ಸ್ವಲ್ಪ ಯಾರಾದರೂ ಕೇಳಿದ್ರು, ಮತ್ತು ಆಲೂಗಡ್ಡೆ ಬೆಲೆ ಎಷ್ಟು ಅಂತ ಇಡುವೆ ಮಾಡಿ ಅಂಥೇಳಿ. ಮತ್ತು ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ತಡವೇಕೆ? ಆಲೂಗಡ್ಡೆ ಬೆಲೆ 50 ಕೆಜಿಗೆ ನೋಡೋದಾದರೆ 650 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 1300 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಆಲೂಗಡ್ಡೆ ಬೆಲೆ ನೋಡೋಣ. ಆಲೂಗಡ್ಡೆ ದರ ಎಷ್ಟಾಗಿದೆ, ಟಾಪ್ ರೇಟ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ 50 ಕೆಜಿಗೆ 730 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 1460 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಆಲೂಗಡ್ಡೆ ದರ ಬೆಳಗಿನಲ್ಲಿ ಹರಾಜದಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ 50 ಕೆಜಿಗೆ ನೋಡೋದಾದರೆ 820 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 100 ಕೆಜಿಗೆ 1640 ರೂಪಾಯಿ, 1700 ರೂಪಾಯಿ ತನಕನೂ ಇವತ್ತು ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ತುಂಬ ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ. Thank you.